Hi Frinds, ಸಾಯಂಕಾಲ ಮಳೆ ಬರುವಾಗ ನಿಮಗೆ ಏನಾದರೂ ಬಿಸಿ ಬಿಸಿಯಾಗಿ ಬಜ್ಜಿ, ಬೋಂಡ ಆ ಥರ ತಿನ್ನಬೇಕು ಅಂತ ಅನ್ನಿಸ್ತಿದ್ರೆ ಈ ರೆಸಿಪಿ ನಿಮಗೋಸ್ಕರ. ಇದರಲ್ಲಿ ಆಯಿಲ್ ಇಲ್ಲ, ಹಾಗೆಯೇ ಹೆಲ್ದಿಗೂ ತುಂಬ ಒಳ್ಳೆಯದು. ಅದರಲ್ಲೂ ವೆಜಿಟೇರಿಯನ್ಸ್ಗೆ ಒಳ್ಳೆ ಪ್ರೋಟೀನ್ನ ಕೊಡೋವಂಥ ಟೇಸ್ಟಿಯಾದ ಹೋಟೆಲ್ ಸ್ಟೈಲಲ್ಲಿ ಮಾಡೋವಂಥ ಪನ್ನೀರ್ ಟಿಕ್ಕಾನ ಈಸಿಯಾಗಿ ಮನೆಯಲ್ಲಿ ಸಿಗುವಂಥ ಪದಾರ್ಥನ ಉಪಯೋಗಿಸ್ಕೊಂಡು ನೀವು ಮಾಡಬಹುದು. ಬನ್ನಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ತಿಳಿಯುತ್ತೆ. ಇದು ಎಲ್ರಿಗೂ ಇಷ್ಟ ಆಗೋಂಥ ರೆಸಿಪಿ, ಟ್ರೈ ಮಾಡಿ. ಅಗಲವಾದ ಬೌಲ್ಗೆ ಅರ್ಧ ಕಪ್ಪು ಮೊಸರು, ಅಂದರೆ 100 ml ಅಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿಯಾಗಿದೆ. ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಪೌಡರು, ಆಮೇಲೆ ಅರ್ಧ ಸ್ಪೂನಷ್ಟು ಜೀರಾ ಪೌಡರ್ನ ಹಾಕ್ತಾಯಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟನ್ನು ನೀವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಗಟ್ಟಿ ಮೊಸರು ಇಲ್ಲ ಅಂತಂದರೆ ನಿಮ್ಮ ಹತ್ರ ಏನು ಮೊಸರು ಇದೆಯೋ ಅದನ್ನೇ ಕಾಫಿ ಫಿಲ್ಟ್ರ್ ಮಾಡೋದ್ರಲ್ಲಿ ಅಥವಾ ಮಸ್ಲಿನ್ ಕ್ಲಾತ್ ಅಂದರೆ ತೆಳುವಾಗಿರುವಂಥ ಬಟ್ಟೆಯಲ್ಲಿ ನೀವು ಅದನ್ನು ಹ್ಯಾಂಗ್ ಮಾಡಿದ್ರೆ ನಿಮಗೆ ಗಟ್ಟಿ ಮೊಸರು ಸಿಗುತ್ತೆ. ಇಲ್ಲಿ ನಾನು ಮಿಲ್ಕಿ ಮಿಸ್ಟದು ಮೊಸರನ್ನ ಯೂಸ್ ಮಾಡ್ತಿದ್ದೀನಿ. ಅದು ಆಲ್ರೆಡಿ ಗಟ್ಟಿ ಇರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ರುಚಿಯಾಗಿ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಪನ್ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ 200 ಗ್ರಾಮ್ ಪನ್ನೀರ್, ನಂದಿನಿ ಪನ್ನೀರನ್ನ ಯೂಸ್ ಮಾಡ್ತಿರೋದಕ್ಕೆ ಇಷ್ಟು ಕ್ವಾಂಟಿಟಿ ಸಾಕಾಗುತ್ತೆ. ಸೊ ನೀವು ಎಷ್ಟು ಪನ್ನೀರನ್ನ ಯೂಸ್ ಮಾಡ್ತಿದ್ದೀರೋ ಅದ್ರ ಮೇಲೆ ನೀವು ಈ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ 1 ಕಪ್ಪಷ್ಟು ಕ್ಯಾಪ್ಸಿಕಮ್ನ ಹಾಕ್ಕೋತಾ ಇದ್ದೀನಿ. ಸೊ ನನ್ನ ಹತ್ರ ಕಲರ್ಡ್ ಕ್ಯಾಪ್ಸಿಕಮ್ ಇತ್ತು, ರೆಡ್ ಕಲರ್ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ನ ಕೂಡ ಹಾಕ್ತಾ ಇದ್ದೀನಿ. ಈ ಪನ್ನೀರಲ್ಲೇ ಉಪ್ಪು ಮತ್ತು ಹುಳಿ ಅಂಶ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲೇ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಕೊನೆಯಲ್ಲಿ ಒಂದ್ಸತಿ ಟೇಸ್ಟ್ ಮಾಡಿ ಉಪ್ಪನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ತುಂಬ ಕಲರ್ಫುಲ್ ಆಗಿ ಕಾಣಿಸುತ್ತೆ. ಫುಡ್ ಯಾವಾಗಲೂ ಅಷ್ಟೇ, ನೋಡೋಕ್ಕೆ ತುಂಬ ಚೆನ್ನಾಗಿದ್ದರೆ ಅದ್ರ ಟೇಸ್ಟ್ ಕೂಡ ಇನ್ನೂ ಹೆಚ್ಚುತ್ತೆ ಮತ್ತು ತಿನ್ನೋದಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ನೀವು ಏನೇ ಅಡುಗೆ ಮಾಡಿದ್ರೂ ಅದನ್ನು ಆದಷ್ಟು ನೀವು ಕಲರ್ಫುಲ್ಲಾಗಿ ಮಾಡಿ. ಈ ಥರ ಕಲರ್ಫುಲ್ಲಾಗಿ ನೀವು ವೆಜಿಟೇಬಲ್ಸ್ನ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ವಿಟಮಿನ್ಸು ಮತ್ತು ಮಿನರಲ್ಸು ಹೇರಳವಾಗಿ ಸಿಗುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರುವಂಥ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಈರುಳ್ಳಿನ ನಾನು ಕಟ್ ಮಾಡಿ ಈ ಥರ ಬಿಡಿಸ್ಕೊಂಡಿದ್ದೀನಿ. ಈ ಥರ ಬಿಡಿಸ್ಕೊಂಡಿರೋ ಈರುಳ್ಳಿನ ಹಾಕಿ ಇದನ್ನು ಮೃದುವಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಸೊ ಆದಷ್ಟು ಸ್ಪೂನ್ಗಿಂತ ಟಾಸ್ ಮಾಡಿದ್ರೇ ಒಳ್ಳೆಯದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿಲ್ಲ, ನಿಮಗೆ ಬೇಕು ಅಂತಂದರೆ ಅದು ಅರ್ಧ ಸ್ಪೂನ್ ಹಾಕ್ಕೋಬಹುದು. ಈ ಥರ ಟಾಸ್ ಮಾಡೋದ್ರಿಂದ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಪನ್ನೀರು ಬಿಟ್ಕೊಂಡ್ಬಿಡುತ್ತೆ. ಅದು ಪನ್ನೀರ್ ಏನಾದರೂ ಬ್ರೇಕ್ ಆದರೆ ಅದನ್ನು ಮತ್ತೆ ನಾವು ಸ್ಟಿಕ್ಕಿಗೆ ಜೋಡಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಆದಷ್ಟು ಟಾಸ್ ಮಾಡ್ಕೊಳ್ಳಿ. ನೀವು ಕ್ಯಾಪ್ಸಿಕಮ್ ಬದಲಿಗೆ ಇಲ್ಲಿ carrot, potato, tomato, mushrooms, broccoli ಹೀಗೆ ನಿಮಗೆ ಏನು ವೆಜಿಟೇಬಲ್ಸ್ ಇಷ್ಟ ಇರುತ್ತೋ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಇದರಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನು ಹಾಕಿದ್ರೆ ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ನೀರು ಬಿಟ್ಕೊಳ್ಳೋದಿಲ್ಲ. ನೀವೇನಾದರೂ ನೀರು ಬಿಟ್ಕೊಳ್ಳೋಂಥ ವೆಜಿಟೇಬಲ್ಸ್ನ ಹಾಕಿದ್ರೆ ಆವಾಗ ನೀವು ಕಡಲೆ ಹಿಟ್ಟು ಪ್ರಮಾಣನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಕಸೂರಿ ಮೆಥಿನ ಹಾಕ್ತಾಯಿದ್ದೀನಿ. ಈ ಕಸೂರಿ ಮೆಥಿ ಹಾಕೋದ್ರಿಂದ ಇದು ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಸೊ ಇದನ್ನು ಹಾಕಿ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಟಾಸ್ ಮಾಡಿಕೊಂಡು ಇದನ್ನು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೀವು ನೆನೆಯೋಕ್ಕೆ ಬಿಡಬೇಕು. ಮತ್ತು ಮೊಸರಲ್ಲಿ ಹಾಗೆ ಪನ್ನೀರಲ್ಲಿ ಹುಳಿ ಅಂಶ ಇರೋದ್ರಿಂದ ನಾನಿಲ್ಲಿ ಯಾವುದೇ ನಿಂಬೆ ಹಣ್ಣಾಗಲಿ ಅಥವಾ ವಿನೆಗರ್ ಆಗಲಿ ಯೂಸ್ ಮಾಡ್ತಾ ಇಲ್ಲ. ಈ ರೆಸಿಪಿಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆಯೇ ಖಾರನ ಹೆಚ್ಚಾಗಿ ಉಪಯೋಗಿಸ್ತಾ ಇಲ್ಲ. ಯಾಕೆಂದರೆ ಪ್ರೋಟೀನ್ ಡೈಜೆಸ್ಟ್ ಆಗೋದಕ್ಕೆ ತುಂಬ ಹೊತ್ತು ಹಿಡಿಸುತ್ತೆ. ಸೊ ನಮ್ಮ ಸ್ಟಮಕಲ್ಲಿ ಆ್ಯಸಿಡಿಟೀಸ್ ಹೆಚ್ಚಾಗಿರುತ್ತೆ. ಸೊ ನೀವು ಖಾರ ಮತ್ತು ಶುಂಠಿ ಬೆಳ್ಳುಳ್ಳಿನ ಜಾಸ್ತಿ ಉಪಯೋಗಿಸಿದ್ರೆ ಗ್ಯಾಸ್ಟ್ರೈಟಿಸು ಅಥವಾ ಆ್ಯಸಿಡಿಟಿ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಕಡಿಮೆನೇ ಉಪಯೋಗಿಸಿ. ಈ ಪುಲ್ಕ ಗ್ರಿಲ್ ಮೇಲೆ ನೀವು ಡೈರೆಕ್ಟಾಗಿ 2 ಅಥವಾ 3ನ್ನ ಒಟ್ಟೊಟ್ಟಿಗೆ ಇಟ್ಟು ಈಸಿಯಾಗಿ ಬೇಗ ಮಾಡಬಹುದು. ಸೊ ಇಲ್ಲ ಅಂತಂದರೆ ಒಲೆ ಮೇಲೆ ಡೈರೆಕ್ಟಾಗಿ ಮಾಡೋದು ಅದನ್ನು ತೋರಿಸ್ತೀನಿ. ಅದು ಸ್ವಲ್ಪ ಟೈಮ್ ಹಿಡಿಸುತ್ತೆ, ಒಂದೊಂದೇ ಮಾಡಬೇಕಾಗುತ್ತೆ. ಇಲ್ಲಿ ಫಸ್ಟು ನನ್ನ ಕೀವರ್ಸ್ ಇತ್ತು ಸ್ಟೀಲ್ದು, ಅದಕ್ಕೇ ನಾನು ಆನಿಯನ್ನು, ಕ್ಯಾಪ್ಸಿಕಮ್ಮು ಮತ್ತು ಪನ್ನೀರ್ನ ಒಂದಕ್ಕೊಂದು ಪೋಣಿಸ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕಾದ್ರೂ ಪೋಣಿಸ್ಕೊಬೋದು. ಸೊ ಈ ಥರ ಗ್ರಿಲ್ ಮೇಲೆ ಇಟ್ಟು ಅವಾಗವಾಗ ತಿರುಗಿಸ್ತಾ ಇದ್ದರೆ ನಿಮಗೆ ಸೇಮ್ ತಂದೂರಿಯಲ್ಲಿ ಹೇಗೆ ಮಾಡ್ತಾರಲ್ವ ಅದೇ ಥರನೇ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಕೂಡ ಬರುತ್ತೆ. ಸೊ ಫ್ಲೇಮನ್ನು ನೀವು ಸ್ಲೋ ಫ್ಲೇಮು ಮತ್ತು ಬಿಗ್ ಬರ್ನರಲ್ಲಿಟ್ಟು ಮಾಡಬೇಕಾಗುತ್ತೆ. ಸೊ ಈ ಥರ ಅವಾಗವಾಗ ತಿರುಗಿಸ್ತಾ ಇದ್ದರೆ ಟೇಸ್ಟಿಯಾಗಿರುವಂತಹ panner tikka ನಿಮಗೆ ರೆಡಿಯಾಗುತ್ತೆ. ಇನ್ನೊಂದು, ಡೈರೆಕ್ಟಾಗಿ ನೀವು ಒಲೆ ಮೇಲೆ ಮಾಡೋ ಹಾಗಿದ್ದರೆ ಅದನ್ನೇ ನೀವು ಲೋ ಫ್ಲೇಮಲ್ಲಿಟ್ಟು, ಅಂದರೆ ಬಿಗ್ ಬರ್ನರೇ ಯೂಸ್ ಮಾಡಬೇಕು. ಲೋ ಫ್ಲೇಮಲ್ಲಿಟ್ಟು ಈ ಥರ ತಿರುಗಿಸ್ತಾ ಇರಿ. ಸ್ಟೀಲ್ದು ತಂದೂರಿ ಸ್ಟಿಕ್ ಬದಲಿಗೆ ನೀವು ಕಡ್ಡಿ ಸ್ಟಿಕ್ನ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ನೀವು 15 ನಿಮಿಷ ನೀರಲ್ಲಿ ನೆನೆಸ್ಬೇಕು. ಇಲ್ಲ ಅಂತಂದರೆ ಆ ಕಡ್ಡಿಗೆ ಬೆಂಕಿ ಹತ್ಕೊಳ್ಳುತ್ತೆ, ಸುಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಕಡ್ಡಿದು ಕಬಾಬ್ ಸ್ಟಿಕ್ ಏನಾದರೂ ಇದ್ದರೆ ನೀವು ಅದನ್ನು 15 ನಿಮಿಷ ನೀರಲ್ಲಿ ಕಂಪ್ಲೀಟಾಗಿ ನೆನೆಸಿ ಆಮೇಲೆ ಅದಕ್ಕೆ ಪನ್ನೀರು ಮತ್ತು ಕ್ಯಾಪ್ಸಿಕಮ್ನ ಈ ಥರ ಪೋಣಿಸ್ಬೇಕಾಗುತ್ತೆ. ಸೊ ಈ ಥರ ನೀವು ಚೆನ್ನಾಗಿ ಎಲ್ಲ ಕಡೆನೂ ಸುಟ್ಕೊಂಡ್ರೆ ತುಂಬ ಇಷ್ಟಪಡೋಂಥ panner tikka, ಅದು ಕಡಿಮೆ ಖರ್ಚಿನಲ್ಲಿ ಮನೆಯವರೆಲ್ಲನೂ ತಿನ್ನೋ ಥರ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಬೋದು. ರೆಸ್ಟೋರೆಂಟಲ್ಲಿ ಅವರು ತುಂಬ ಆಯಿಲ್ನ ಯೂಸ್ ಮಾಡ್ತಾರೆ ಮತ್ತು ಫುಡ್ ಕಲರ್ನ ಯೂಸ್ ಮಾಡ್ತಾರೆ, ಸಾಲ್ಟ್ ಎಲ್ಲ ಜಾಸ್ತಿ ಹಾಕ್ತಾರೆ. ನಾನು ಅದು ಯಾವುದೂ ಹಾಕಿಲ್ಲ, ಆದ್ರೂ ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದು ಆಗುತ್ತೆ. ಮತ್ತು ಇದು ವೆಜಿಟೇರಿಯನ್ಸ್ಗೆ ಹೆಚ್ಚು ಪ್ರೋಟೀನ್ನ ಕೊಡುತ್ತೆ. ನಿಮಗೆ 100 ಗ್ರಾಮ್ ಪನ್ನೀರಲ್ಲಿ 16ರಿಂದ 18 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಮತ್ತು ಇಲ್ಲಿ ನಾವು ಕ್ಯಾಪ್ಸಿಕಮ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಫೈಬರು ಕೂಡ ಹೆಚ್ಚಾಗಿ ಸಿಗುತ್ತೆ.
ಈಗ ನಾನಿಲ್ಲಿ ತೋರಿಸ್ತಿರೋದು 50 ಗ್ರಾಮ್ ಪನ್ನೀರ್ ಇದೆ. ಸೊ ಇದು ಒಂದು ಸರ್ವಿಂಗು. ನೀವು ಈ ಥರ ತೊಗೊಂಡ್ರೆ ನಿಮಗೆ ಹತ್ರ ಹತ್ರ 200 ಕಿಲೋ ಕ್ಯಾಲರಿ ಸಿಗುತ್ತೆ. ಸೊ ಈ ಥರ ಟೇಸ್ಟಿಯಾಗಿರುವಂತಹ ಫುಡ್ನ ಖಂಡಿತ ಟ್ರೈ ಮಾಡಿ. ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ subscribe ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.